ಅವರೇ ಹಾಗೂ ಚಲಪತಿಯವರೇ ಹಾಗೂ ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಕಟ್ಟಡ ಕಾರ್ಮಿಕ ಬಂಧುಗಳೇ, ಬಹಳಷ್ಟು ನನಗೆ ಸಂತೋಷನೂ ಇದೆ. ಯಾಕೆ ಅಂತಂದ್ರೆ ಶ್ರಮೆಗೆ ತಕ್ಕಂತ ಫಲ ಏನ್ ನಾವು ಹೇಳ್ತೀವಿ. ಇವತ್ತು ಒಂದು ರೈತ ಬೆಳೆ ಬೆಳಿಬೇಕು ಅಂತಂದ್ರೆ ರೈತನ ಖುಷಿ ಕೊಡ್ತಕ್ಕಂಥದ್ದು ಬೆಳೆ. ಬೆಳೆ ಸರಿಯಾಗಿ ಆಗ್ಲಿಲ್ಲ ಅಂತಂದಾಗ ರೈತನಿಗೆ ನೋವಾಗುತ್ತೆ. ಅದೇ ರೀತಿ ಇವತ್ತು ನಮ್ಮ ಕಟ್ಟಡ ಕಾರ್ಮಿಕ ಶ್ರಮೆ, ಕಾರ್ಮಿಕರ ಶ್ರಮೆ ಇವತ್ತು ಬಹಳಷ್ಟು ಕಾರ್ಮಿಕರ ಶ್ರಮೆ ಇವತ್ತು ಈ ನಾಡಿನ ದೇಶ ಕಟ್ಟತಕ್ಕಂಥ ಕಟ್ಟಡ ಕಾರ್ಮಿಕರು ನಾವು. ದೇಶವನ್ನ ಕಟ್ಟತಕ್ಕಂಥ ಮನೆ ಅಲ್ಲ, ಇಡೀ ದೇಶವನ್ನ ಕಟ್ಟಿರ್ತಕ್ಕಂಥ ಕಟ್ಟಡ ಕಾರ್ಮಿಕರು ನಾವು. ಇವತ್ತು ಬಹಳಷ್ಟು ಸರ್ಕಾರಗಳು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಐದು ವರ್ಷಕ್ಕೊಂದ್ಸರಿ ನಮ್ಮ ಸರ್ಕಾರಗಳು ಬಂದೇ ಬರ್ತವೆ. ಕಾಂಗ್ರೆಸ್ ಸರ್ಕಾರ, ಜನತಾದಳ ಸರ್ಕಾರ, ಬಿಜೆಪಿ ಸರ್ಕಾರ ಬಂದೇ ಬರ್ತಾ ಇರ್ತವೆ. ಯಾವ ಸರ್ಕಾರದಲ್ಲಿ ನಮಗೆ ಹೆಚ್ಚಿನ ಆದಾಯಗಳನ್ನ ತೋರಿಸ್ತಾರೆ ಅನ್ನೋದನ್ನು ಕಟ್ಟಡ ಕಾರ್ಮಿಕರು ಗಮನ ಹರಿಸಬೇಕು. ಇವತ್ತು ಕಾರ್ಮಿಕರನ್ನ ಬಲಿಪಶುಗಳನ್ನಾಗಿ ಮಾಡ್ತಾರೆ, ಯೋಚನೆ ಮಾಡಬೇಕು ನೀವೆಲ್ಲಾನು. ಇವತ್ತು ಹಿಂದೆ ಹೋದಂತ ಸರ್ಕಾರಗಳು ಏನು ಕಟ್ಟಡ ಕಾರ್ಮಿಕರಿಗೆ ಆದಾಯ ಮಾಡಿಕೊಟ್ಟಿವೆ, ಈಗ ಬಂದಿರತಕ್ಕಂಥ ಸರ್ಕಾರ ಇವತ್ತು ಕಟ್ಟಡ ಕಾರ್ಮಿಕರಿಗೆ ಏನು ಆದಾಯ ಮಾಡಿದೆ? ಇಷ್ಟೊತ್ತು ನಮ್ಮ ಹಿರಿಯ ಮುಖಂಡರೆಲ್ಲರೂ ಹೇಳ್ತಾ ಇದ್ದಾರೆ. ಯಾಕೆ ಇವತ್ತು ನಾವು ಪ್ರಜ್ಞಾವಂತರಾಗಿ ಆಲೋಚನೆ ಮಾಡಬೇಕು. ಇವತ್ತು ನೂರು ಕೋಟಿ ನೂರು ಕೋಟಿಯನ್ನ ಕಟ್ಟಡ ಕಾರ್ಮಿಕರಿಗೆ ಒಂದು ರಿಸರ್ವೇಶನ್ ಫಂಡ್ ಕೊಟ್ಟಿದ್ದಾರೆ ಅಂತಂದ್ರೆ, ಹಿಂದೆ ಯಾವ ಸರ್ಕಾರ ಏನ್ ಮಾಡ್ತೋ, ಈಗಿನ ಸರ್ಕಾರ ಕಟ್ಟಡ ಕಾರ್ಮಿಕರಿಗೆ ಏನ್ ಮಾಡಿದೆ ಅನ್ನೋದನ್ನ ನೀವು ಗಮನದಲ್ಲಿಟ್ಕೊಂಡು ಮುಂಬರುವ ಚುನಾವಣೆಗಳನ್ನು ಕೂಡ ನೀವು ಗಮನ ಹರಿಸಬೇಕಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂದಿನ ಅವರ ಅವಧಿಯಲ್ಲಿ ಕಾರ್ಮಿಕ ಮಂತ್ರಿ ಆಗಿದ್ರು. ಇದು ಯಾರಾದ್ರೂ ಗೊತ್ತಾ ನಿಮ್ಮಲ್ಲಿ? ಕಾರ್ಮಿಕ ಮಂತ್ರಿ ಆದಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನೀವು ಏನು ನಿಮ್ಮ ಹಕ್ಕುಗಳನ್ನ ಕೇಳ್ತಾ ಇದ್ದೀರಿ, ನಮ್ಮ ಪಾಲನ್ನು ನಾವು ಕೇಳ್ತಾ ಇದ್ದೀವಿ, ನಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡಿ, ನಾವು ಹೋಗಿದ್ದ ಜಾಗದಲ್ಲಿ ಹಾಸ್ಪಿಟಲ್ ತೊಂದರೆ ಆದ್ರೆ ಹಾಸ್ಪಿಟಲ್ ಖರ್ಚು ಕೊಡಿ, ಹೆರಿಗೆ ಭತ್ಯೆ ಕೊಡಿ, ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಹಣ ಕೊಡಿ ಅಂತೇಳಿ ನಾವು ಏನ್ ಕೇಳ್ತಾ ಇದ್ದೀವಿ, ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತು ಕಾನೂನಿನ ಒಂದು ಸಂವಿಧಾನದಲ್ಲಿ ಬರೆದಿರ್ಲಿಕ್ಕೆ ಇವತ್ತು ನಾವೆಲ್ಲ ಅದನ್ನ ಕಾನೂನಿನ ಅಡಿಯಲ್ಲಿ ನಾವು ಕೇಳ್ತಾ ಇದ್ದೀವಿ ಬಂಧುಗಳೇ. ಇದನ್ನ ಗಮನ ಹರಿಸಬೇಕು ತಾವೆಲ್ಲಾನು. ಇವತ್ತು ನಾವು ಇವತ್ತಿಷ್ಟು ನಾಜೂಕಾಗಿ ಬಂದು ನಾವು ಕೂತ್ಕೊಂಡು ಈ ಸಮಾವೇಶವನ್ನ ನಾವು ಯಶಸ್ವಿಗೊಳಿಸಬೇಕು ಅಂತಂದ್ರೆ ಅವತ್ತು ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ. ಇವತ್ತು ನಾವು ಇಷ್ಟೆಲ್ಲ ಮುಖಂಡರುಗಳಾಗಿ ಇಷ್ಟೆಲ್ಲ ನಾವು ಕೂತ್ಕೊಳ್ತಾ ಇದ್ದೀವಿ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ. ಇವತ್ತು ಹೆಣ್ಣು ಮಕ್ಕಳಿಗೆ ಫಸ್ಟ್ ಹನ್ನೆರಡು ಅವರ್ ಕೆಲಸ ಮಾಡೋದಕ್ಕೆ ದುಡಿಸ್ಕೊಳ್ತಾ ಇದ್ರು, ಇವತ್ತು ಹದಿನಾಲ್ಕು. ಈಗ ಯಾವುದೇ ಒಂದು ಇಂಡಸ್ಟ್ರಿಯಲ್ಲಿ ಆಗಿರ್ಬೋದು, ನಮ್ಮ ಕಟ್ಟಡ ಕಾರ್ಮಿಕರದ್ದು ಇನ್ನೂ ಬೆಳಗ್ಗೆ ಹೋದ್ರೆ ಸಂಜೆ ತನಕ ಕೆಲಸ ನಡೀತಾ ಇದೆ. ಅದರ ಬಗ್ಗೆ ಮುಂದಿನ ದಿನಗಳಲ್ಲಿ ನಮ್ಮ ಕಾರ್ಮಿಕ ಮುಖಂಡರುಗಳು ಗಮನ ಹರಿಸ್ತಾರೆ. ಇವತ್ತು ಯಾವುದೇ ಒಂದು ಫ್ಯಾಕ್ಟ್ರಿಗೆ ಹೋದ್ರೆ ಎಂಟು ಅವರ್ ಕೆಲಸ ಮಾಡಿಸ್ತಾ ಇದ್ದಾರೆ. ಯಾಕೆ? ಬಾಬಾ ಸಾಹೇಬ್ರು ಅವತ್ತು ಎಂಟು ಅವರ್ ಕೆಲಸ ಮಾಡಬೇಕು ಅಂತೇಳಿ ಕಾರ್ಮಿಕರಿಗೆ ಸಂವಿಧಾನದಲ್ಲಿ ಬರೆದಿರೋದ್ರಿಂದ ಇವತ್ತು ನಿಮ್ಗೆ ಎಂಟು ಅವರ್ ತಂದು ಕೊಟ್ಟಿದ್ದಾರೆ. ಇಂಥ ಹಕ್ಕುಗಳನ್ನ ನಾನಾ ರೀತಿಯ ಮುಖಂಡರುಗಳು ಇವತ್ತು ನೀವು ಇಲ್ಲಿರ್ತೀರಿ, ನೀವು ಈ ಒಂದು ಭಾಗದಲ್ಲಿ ನೀವು ಕಾರ್ಮಿಕರಾಗಿದ್ದೀರಿ ಅಂತಂದ್ರೆ ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನನ್ನ ಆತ್ಮೀಯ ಬಂಧುಗಳು ಏನಿದ್ದಾರೆ, ಜಿಲ್ಲಾ ಮಟ್ಟದಲ್ಲಾಗಿರ್ಬೋದು, ತಾಲೂಕು ಮಟ್ಟದಲ್ಲಾಗಿರ್ಬೋದು, ರಾಜ್ಯ ಮಟ್ಟದಲ್ಲಾಗಿರ್ಬೋದು, ನಿಮ್ಮ ಪರವಾಗಿ ಇವರೆಲ್ಲ ಕೆಲಸ ಮಾಡ್ತಾ ಇರ್ತಾರೆ. ಕನಿಷ್ಠ ನಾವುಗಳು ನಮ್ಮ ಪರವಾಗಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ನಾವು ಒಂದು ಸಾರಿ ಸೆಲ್ಯೂಟ್ ಹೇಳ್ಬೇಕಲ್ಲ. ಆ ಸೆಲ್ಯೂಟ್ ಹೇಳ್ಬೇಕು ಅಂತಂದ್ರೆ ನಾವು ಎದ್ದು ನಿಂತು ಸೆಲ್ಯೂಟ್ ಹೇಳೋದಲ್ಲ, ನಮ್ಮ ಪರವಾಗಿ ಕೆಲಸ ಮಾಡ್ತಕ್ಕಂಥ ಮುಖಂಡರುಗಳಿಗೆ ಚಪ್ಪಾಳೆ ಮುಖಾಂತರ ಒಂದು ಗೌರವವನ್ನ ಸಲ್ಲಿಸ್ತಕ್ಕಂಥ ಕೆಲಸ ನಾವು ಮಾಡಬೇಕಾಗಿದೆ. ಬಂಧುಗಳೇ, ಏನಿವತ್ತು ನಾವು ಕಟ್ಟಡ ಕಾರ್ಮಿಕರಾಗಿ ಬಹಳಷ್ಟು ಈ ಒಂದು ಸಮಾವೇಶದಲ್ಲಿ ಕಟ್ಟಡ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳನ್ನು ಸಹ ಭಾಗಿಯಾಗ್ತಕ್ಕಂಥ ಒಂದು ಸನ್ನಿವೇಶಗಳನ್ನ ಕಾರ್ಮಿಕ ನಮ್ಮ ಶ್ಯಾಮಣ್ಣ ರೆಡ್ಡಿ ಅವರು ಗಮನ ಹರಿಸಬೇಕು ದಯವಿಟ್ಟು. ಇದು ಒಂದು ಕಿವಿ ಮಾತು. ಯಾಕೆಂದ್ರೆ ಇಲಾಖೆಯಲ್ಲಿ ಬರ್ತಕ್ಕಂಥ ಯೋಜನೆಗಳನ್ನ ನೇರವಾಗಿ ನಾವು ತಲುಪಿಸ್ತಾ ಇದೀವ ಇಲ್ಲ, ನಾವು ಪಡಿತಾ ಇದೀವ ಇಲ್ಲ ಅಂತೇಳಿ ಹೇಳಲಿಕ್ಕಾದ್ರೂ ಅವರು ಕಾರ್ಮಿಕ ಇಲಾಖೆಯವರು ಇಂಥ ಒಂದು ಸಮಾವೇಶಗಳಲ್ಲಿ ಭಾಗಿಯಾಗ್ತಕ್ಕಂಥ ಕೆಲಸ ಮುಂದಿನ ದಿನಗಳಲ್ಲಿ ಆಗ್ಬೇಕಾಗಿದೆ ಬ್ರದರ್. ಅಂತ ಒಂದು ಇದನ್ನ ಇವತ್ತು ಆ ಕಾರ್ಮಿಕ ಇಲಾಖೆಯಿಂದ ಬರ್ತಕ್ಕಂಥ ಒಂದು ಸ್ಕಾಲರ್ಶಿಪ್, ಮೊನ್ನೆ ತಾನೇ ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಲ್ಯಾಪ್ಟಾಪ್ ಅನ್ನ ವಿತರಣೆ ಮಾಡಿದ್ರು ನಮ್ಮ ಮಕ್ಕಳಿಗಾಗಿ, ನಮ್ಮ ವಿದ್ಯಾಭ್ಯಾಸ, ನಮ್ಮ ಕಾರ್ಮಿಕರ ಮಕ್ಕಳಿಗಾಗಿ ಲ್ಯಾಪ್ಟಾಪ್ ಯಾಕೆ ಕೊಟ್ಟರು? ನಾವು ಅರವತ್ತರಿಂದ ಎಪ್ಪತ್ತು ಸಾವಿರ ನಾವು ಕ್ರೋಢೀಕರಿಸಿ ನಾವು ಕೂಲಿ ಮಾಡಿದ ದುಡ್ಡನ್ನು ತೆಗಿಲಿಕ್ಕಾಗಲ್ಲ. ಇವತ್ತು ಆ ಮೆರಿಟ್ ತೆಗೆದ ತೆಗೆದಿರ್ತಕ್ಕಂಥ ಮಕ್ಕಳಿಗೆ ನಮ್ಮ ಸರ್ಕಾರದ ವತಿಯಿಂದ ಒಂದು ಲ್ಯಾಪ್ಟಾಪ್ ಕೊಡಲೇಬೇಕು ಅನ್ನೋ ಒಂದು ತೀರ್ಮಾನ ನಮ್ಮ ಮುಖಂಡರ ತೀರ್ಮಾನದಲ್ಲಿ ಹಾಕಿದಾಗ ನಮ್ಮ ಮಕ್ಕಳಿಗೆ ಲ್ಯಾಪ್ಟಾಪ್ ತಗೊಂಡಿದ್ದೀರಿ. ಆ ಲ್ಯಾಪ್ಟಾಪ್ ಮುಖಾಂತರ ಇವತ್ತು ಕಾರ್ಮಿಕ ಇಲಾಖೆಯಲ್ಲಿ ಮೂವತ್ತ ಎರಡು ಯೋಜನೆಗಳಿದ್ದಾವೆ.
ಮೂವತ್ತ ಎರಡು ಯೋಜನೆಗಳನ್ನ ನಿಮಗೆ ನೇರವಾಗಿ ತಲುಪಿಸ್ಬೇಕಂತಂದ್ರೆ ನೀವು ಕೇಳಲಿಕ್ಕಾಗಲ್ಲ. ಇಂಥ ಒಂದು ಒಗ್ಗಟ್ಟತನವನ್ನ, ಇನ್ನೂ ಬಹಳಷ್ಟು ಒಗ್ಗಟ್ಟುತನವನ್ನು ನೀವು ಒಬ್ಬರಿಗಿಂತ ಒಬ್ಬರು ಹೇಳಿಕೊಂಡು ಕಾರ್ಮಿಕ ಸಂಘಟನೆಯನ್ನ ಬಲಪಡಿಸಿದಾಗ ನೀವ್ ಹೇಳ್ದಂಗೆ ನಾಳೆ ನಿಮ್ಮದೇ ಆದಂತ ಒಂದು ಎಂ ಎಲ್ ಎ ಅನ್ನು ಸಹ ನಾವು ಮಾಡಬಹುದು ಅಂತ ಹೇಳ್ಕೊಡೋದು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲಿವರೆಗೂ ನಾವು ಒಗ್ಗಟ್ಟುತನ ಪ್ರದರ್ಶನ ಮಾಡ್ಲಿಕ್ಕಾಗಲ್ವೋ ಅಲ್ಲಿ ತನಕ ನಾವು ಇದೇ ರೀತಿನೇ ಇರ್ತೀವಿ. ಇಂಥ ಒಂದು ಇದನ್ನ ನೀವುಗಳು ಬಲಗೊಳಿಸಿ ನಿಮ್ಮ ಕೈಯನ್ನ ಬಲಗೊಳಿಸ್ಕೊಳ್ಬೇಕು ಅಂತಂದ್ರೆ, ಮುಖಂಡರ ಕೈಗಳನ್ನ ಬಲಗೊಳಿಸಬೇಕು ಅಂತಂದ್ರೆ ನೀವು ಬಹಳಷ್ಟು ಒಗ್ಗಟ್ಟುತನದಿಂದ ಕಾರ್ಮಿಕ ಸಂಘಟನೆಯನ್ನ ಕಟ್ಟಬೇಕಂತ ಹೇಳ್ತಾ, ಏನು ನನಗೆ ನಾಲ್ಕು ಮಾತನ್ನ ಆಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಈ ವೇದಿಕೆಯ ಸಭಿಕರಿಗೆ ಹಾಗೂ ಮುಂದೆ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದರಿಗೆ ವಂದಿಸಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಭಾರತ್.